Hi friends, ಎಲ್ಲರಿಗೂ ನಮಸ್ಕಾರ. ನಾನು ನವಾಜ್ ಮಾಡ್ತೀನಿ. ಪ್ರತಿಯೊಬ್ಬರಿಗೂ ನನ್ನ ಒಟ್ಟು ನನ್ನ ಮಾತು ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಅಣ್ಣ, ಸೂಜಿ ಅಂದ್ಮೇಲೆ ಇದ್ದೇ ಇರುತ್ತೆ ದಾರ, ಸೂಜಿ ಅಂದ್ಮೇಲೆ ಇದ್ದೇ ಇರುತ್ತೆ ದಾರ. ಅದೇ ತರ ಕರ್ನಾಟಕ ಅಂದ್ಮೇಲೆ ಎಲ್ಲರ ಮನಸ್ಸಲ್ಲಿ ಇರುತ್ತೆ ಅದೇ ಕೋಲಾರ. ಲೋಕಸಭಾ ಚುನಾವಣೆ ಹತ್ರ ಬರ್ತಿದೆ. ಈ ಸರಿ ನಾವು ಕೋಲಾರದಲ್ಲಿದ್ದೀವಿ. ಕೋಲಾರದ ಜನ ಲೋಕಸಭಾ ಚುನಾವಣೆ ಬಗ್ಗೆ ಯಾರಿಗೆ ಏನಂತ ಹೇಳ್ತಾರೆ ಮತ್ತೆ ಯಾರಿಗೆ ಸಪೋರ್ಟ್ ಮಾಡ್ತಾರೆ ಅನ್ನೋದು ಅವ್ರ ಬಾಯಿಂದಾನೆ ಕೇಳೋಣ. ಮತ್ತೆ ಇನ್ನೊಂದು JDS ಇಂದ ಬಂದ್ಬಿಟ್ಟು Mallesh Babu ಅವ್ರು ನಿಂತಿದ್ದಾರೆ, ಮತ್ತೆ ಕಾಂಗ್ರೆಸ್ ಕಡೆಯಿಂದ ಬಂದ್ಬಿಟ್ಟು ಕೆ Gowtham ಅವ್ರು ನಿಂತಿದ್ದಾರೆ. ಸೊ ಯಾರಿಗೆ ಇಲ್ಲಿ ಜನ ಕೈ ಹಿಡಿತಾರೆ ಅನ್ನೋದು ನೋಡೋಣ. ಒಂದೇ ಒಂದು ಮಾತು ಹೇಳ್ಬಿಡ್ತೀನಿ ಅಣ್ಣ, ನಮ್ಮ ಕನ್ನಡಿಗರು ಯಾವತ್ತಿರು ಬಿಡಲ್ಲ ಕೈ, ನಮ್ಮ ಕನ್ನಡಿಗರು ಯಾವತ್ತಿರು ಬಿಡಲ್ಲ ಕೈ, ನಮ್ಮ ಕೋಲಾರ ಜನ ಯಾರಿಗಂತವ್ರೆ ಜೈ. ಸೊ ಅವ್ರ ಬಾಯಿನ ಕೇಳಿಸ್ಕೊಳ್ಳೋಣ ಬನ್ನಿ. ಸೊ ಫ್ರೆಂಡ್ಸ್, ಇವಾಗ ಒಂದು ಹಳ್ಳಿಯಲ್ಲಿ ಬಂದು ನಿಂತಿದ್ದೀವಿ. ಆದ್ರೆ ಯಾವ ಹಳ್ಳಿ ಅನ್ನೋದು ಈ ಹಳ್ಳಿಯವ್ರ ಹತ್ರನೇ ಕೇಳೋಣ ಬನ್ನಿ. ಯಾವೂರಿದು?
ಒಕ್ಲೇರಿ.
ಯಾವೂರಿದು?
ಒಕ್ಲೇರಿ.
ಓಕೆ ಓಕೆ. ಒಕ್ಲೇರಿಯಲ್ಲಿ ಹೆಂಗಿದೆ ಹೀಟು?
ಪರವಾಗಿಲ್ಲ, ಚೆನ್ನಾಗೈತೆ ಅಣ್ಣ. ಬಿಸಿಲು ಚೆನ್ನಾಗೈತೆ, ಓವರಾಗೈತೆ.
ಅದೇ ಬಿಸಿಲು ಹೆಂಗಿದೆ? ತುಂಬಾ ಓವರ್ ಇದೆಯಾ?
ಹಾಂ, ತುಂಬ ಓವರ್ ಐತೆ.
ನಿಮ್ ವ್ಯಾಪಾರ ಎಲ್ಲ ಹೆಂಗ್ ನಡೀತಿದೆ?
ಪರವಾಗಿಲ್ಲ ಅಣ್ಣ, ಚೆನ್ನಾಗೇ ನಡೀತೈತೆ. ಹ್ಞೂ.
ಹೌದು, ಇವಾಗ ಕಾಂಗ್ರೆಸ್ ಅವರು ಇದು ಗ್ಯಾರಂಟಿಗಳೆಲ್ಲ ಕೊಟ್ಟಿದಾರಲ್ಲ, ಅದೆಲ್ಲ ಬರ್ತಾ ಇದೆಯಾ?
ಏನು ಬರ್ತೈತೆ, ಒಂದು 2 ತಿಂಗಳ ಬಂತು, ಆಮೇಲೆ ನಿಂತೋಯ್ತು.
ಅದೇ 2000 ರೂಪಾಯಿ ಮನೆ ಇವಾಗ ಬರ್ತಿಲ್ವಾ ಅದೆಲ್ಲ?
ಇಲ್ಲ.
ಬಸ್ ಫ್ರೀ
ಬಸ್ ಫ್ರೀ ನಾವು ಹೋಗಲ್ಲ, ಕೊಡ್ತಾರೆ ಬಸ್ಸು ಹೆಂಗ್ಸ್ರಿಗೆ ಫ್ರೀ.
ಅದು ಹಂಗೆ ಇದೆಯಾ?
ಅದು ಹಂಗೆ ಐತೆ.
Current bill
Current bill free ಬರ್ತೈತೆ.
ಅದು ಗೃಹಲಕ್ಷ್ಮಿ 2000 ರೂಪಾಯಿ ಬರ್ತಿಲ್ಲ?
ಅದು 3 ತಿಂಗಳ ಬಂದೈತೆ ಅಷ್ಟೇ ಅಣ್ಣ, ಮಿಕ್ಕದು ಬಂದಿಲ್ಲ. ಅಕ್ಕಿದು ಹಾಕ್ತೀರಿ ಅಂದರೆ ಅದು ಬಂದಿಲ್ಲ. ಅದು 2-2 ತಿಂಗಳು ಹಾಕಿದ್ರು ಇವಾಗ ಆಗ್ತಾ ಇಲ್ಲ. ಯಾವುದು ಯಾಕೋ ಎಲೆಕ್ಷನ್ ಬಂದೈತೆ, ಅದಕ್ಕೇನೋ.
ಯಾಕೆ? ಎಲೆಕ್ಷನ್ ಮುಗಿದ್ಮೇಲೆ ಹಾಕ್ತಾರಂತೀರಾ?
ಹಾಕಲ್ಲ ಬಿಡೋಣ, ಆಮೇಲೆ ಹಾಕಲ್ಲ.
ಹಾಕಲ್ಲ. ಸರಿ, ಇಲ್ಲಿ BJP ಮತ್ತು JDS ಮೈತ್ರಿ ಆಗಿದೆ.
ಹ್ಞೂ ಹ್ಞೂ
Mallesh Babu ಅವರು ನಿಂತಿದ್ದಾರೆ, ಕಾಂಗ್ರೆಸ್ ಕಡೆಯಿಂದ ಗೌತಮ್ ಅವರು ನಿಂತಿದ್ದಾರೆ.
ಹಾಂ ಹಾಂ. ಕಾಂಗ್ರೆಸ್ ಬರಲ್ಲ ಅಣ್ಣ, ನಮ್ಮ ಕಡೆ
ಯಾಕೆ?
ಬರಲ್ಲ,
ತುಂಬಾ ಜನ ಹೇಳ್ತಿರೋದೇನಂದ್ರೆ ಕಾಂಗ್ರೆಸ್ ಈ ಸಲ ಬರುತ್ತೆ ಅಂತ
ಬರಲ್ಲ, ನಮ್ಮ ಕಡೆ ಬರಲ್ಲ ಕಾಂಗ್ರೆಸ್. ಈ ಸತಿ JDS BJP ಬರ್ತೈತೆ.
JDS BJP ಬರುತ್ತೆ.
ಹ್ಞೂ, ಬರ್ತೈತೆ.
ಲಾಸ್ಟ್ ಅಲ್ಲಿ ಮುನಿಸ್ವಾಮಿ ಅವ್ರು ಗೆದ್ದಿದ್ರು ಇಲ್ಲಿ.
ಹ್ಞೂ.
ಅವ್ರು ಈ ಸಲ ಯಾಕೆ ನಿಂತಿರಲ್ಲ ನಿಮ್ ಪ್ರಕಾರ?
ಸೀಟ್ ಸಿಕ್ಕಿಲ್ಲ ಅವ್ರ್ಕ.
ಎಲ್ಲರೂ ಅಂತಿರೋದೇನಂದ್ರೆ ಈ ಸಲ ಅವ್ರು ಗೆಲ್ಲಲ್ಲ ಅಂತ ಅಂದ್ಬಿಟ್ಟು ಅವ್ರು ನಿಲ್ತಿಲ್ಲ ಅಂತ ಅಂದ್ಬಿಟ್ಟು ಅಂದ್ರು.
ಹ್ಞೂ, ಸೀಟ್ ಸಿಕ್ಕಿಲ್ಲಲ್ಲ, ಕೊಟ್ಟಿಲ್ಲಲ್ಲ ಅವ್ರ್ಕ.
ಏನು ಕೊಟ್ಟಿಲ್ಲ ಅವ್ರಿಗೆ ನಿಮ್ ಪ್ರಕಾರ?
ಯಾಕೋ ಕೊಟ್ಟಿಲ್ಲ.
ಹಾ
ಚೆನ್ನಾಗೇ ಮಾಡ್ತಾಯಿದ್ರ ಅಣ್ಣವರು, ಚೆನ್ನಾಗಿ ಮಾಡವ್ರೆ, ಒಳ್ಳೆ ಕೆಲಸ ಮಾಡವ್ರೆ, ಅನುಕೂಲನೂ ಮಾಡವ್ರೆ.
ಹಾ, ಚೆನ್ನಾಗಿ ಮಾಡ್ತಾರೆ, ಒಳ್ಳೆ ಕೆಲಸಗಳೆಲ್ಲ ಮಾಡಿ.
ಕಷ್ಟ ಅಂತ ಹೋದವ್ರ್ಕ ಸ್ವಲ್ಪ ಎಲ್ಪ್ ಮಾಡವ್ರೆ, ಬಾಧೆ ಐತೆ ಅಂತ ಚೆನ್ನಾಗೇ ಮಾಡ್ತಾಯಿದ್ರು. ಈ ಸತಿ ಕೊಟ್ಟಿಲ್ಲ ಎಣ್ಕಷ್ಟೇ.
ಪ್ರೈಮ್ ಮಿನಿಸ್ಟರ್ ಯಾರಾಗಬೇಕು? ಪ್ರಧಾನ ಮಂತ್ರಿ
ಪ್ರಧಾನ ಮಂತ್ರಿ ಮೋದಿ ಬೇಡ, ನಮಗೆ ಬೇಡ.
ರಾಹುಲ್ ಗಾಂಧಿ ಅವರು, ಮೋದಿ ಅವರು ಯಾಕೆ?
ಮೋದಿ ಅವ್ರು ಒಳ್ಳೆ ಕೆಲಸ ಮಾಡ್ತಾವ್ರೆ, ಎಲ್ಲ ಕೆಲಸ ಮಾಡ್ತಾವ್ರೆ.
ಅದು ಏನೇನು ಮಾಡಿದ್ದಾರೆ?
ಹೆಂಗ್ಸ್ರಕ ಗಂಡ್ಸ್ರಕ ಚಿಕ್ಕೋರ್ಕ ದೊಡ್ಡೋರ್ಕ ಎಲ್ಲ ಎಲ್ಪ್ ಮಾಡ್ತಾವ್ರೆ, ಪ್ರತಿಯೊಂದೂ ಎಲ್ಲ ಎಲ್ಪ್ ಮಾಡ್ತಾವ್ರೆ.
ಅಭಿವೃದ್ಧಿಗಳು ಮಾಡಿದ್ದಾರೆ.
ಏನೊಂದು ಮೋದಿ ಇದೆ, ಕಾಂಗ್ರೆಸ್ ರಾಹುಲ್ ಗಾಂಧಿದೇನು ನಮಗೇನು ಈ ಕಡೆ ಏನು ಬಂದಿಲ್ಲ.
ಸರಿ, ಇಲ್ಲಿ ಎಲೆಕ್ಷನ್ ಹೀಟ್ ಹೆಂಗಿದೆ?
ಎಲೆಕ್ಷನ್ ಈ ಸಾರಿ Mallesh Babu ಗೆಲ್ತಾರೆ.
ಮತ್ತೆ ಯಾವ ಪಾರ್ಟಿಗೆ ನಿಂತಿದ್ದಾರೆ ಹೇಳಿ ಅವರು?
JDS.
ಇದಕ್ಕೆ ಯಾರು ನಿಂತಿದ್ದಾರೆ ಗೊತ್ತಾ ಕಾಂಗ್ರೆಸ್ಗೆ?
ಕಾಂಗ್ರೆಸ್ಗೆ ಯಾರೋ ಬೆಂಗಳೂರವ್ರು ಇವ್ರು ಯಾರು ಗೆದ್ದವ್ರು ನಿಂತವ್ರಂತೆ.
ಗೌತಮ್ ಅಂತ ಅಂದ್ಬಿಟ್ಟು ನಿಂತಿದ್ದಾರೆ.
ಗೌತಮ್ ಗೌತಮ್ ಗೌತಮ್.
ಹಾ, ಅವ್ರಿಗೆಲ್ಲ ಚಾನ್ಸಸ್ ಇಲ್ವಾ?
ನೋಡೋಣ, ಜನ ಅಭಿಪ್ರಾಯ, ನಮ್ದೇನೈತೆ ಸರ್.
ಅಲ್ಲ, ನಿಮ್ಮ ಪ್ರಕಾರ?
ನಾವು BJPನೇ, JDS.
ಯಾಕೆ?
ನಮ್ಗೆ ಅದು ಚೆನ್ನಾಗೈತೆ, ಅದ್ರಿಗೆ ಹಾಕ್ತೀರಿ.
ಅದು ಚೆನ್ನಾಗಿದೆ ಅಂದ್ರೆ ಹೆಂಗೆ ಏನು ಅಂತ?
ಸರ್ಕಾರ ಚೆನ್ನಾಗಿ ನಡೆಸ್ತಾವ್ರೆ ಮೋದಿಯವರು, ಅದರಿಂದ ಅವ್ರಿಗೆ ಹಾಕ್ತೀರಿ ಓಟ್.
ಸರಿ, ಇಲ್ಲಿ ಅದು ಗ್ಯಾರಂಟಿಗಳೆಲ್ಲ ಕಾಂಗ್ರೆಸ್ ಅವರೆಲ್ಲ ಕೊಟ್ಟಿದ್ದಾರಲ್ಲ, ಬರ್ತಿದ್ಯಾ?
ಎಲ್ಲ ಕೊಡ್ತಾವ್ರೆ ಸರ್. ಅದೇ ಕೆಲವು ದಿವಸ ಬಂದು ಇವಾಗ ಬಂದಿಲ್ಲ, 2 ತಿಂಗಳಿಂದ.
ಇವಾಗ ಬಂದಿಲ್ಲ.
2 ತಿಂಗಳಿಂದ ಬಂದಿಲ್ಲ.
ಇದು ಪ್ರೈಮ್ ಮಿನಿಸ್ಟರ್ ಯಾರಾಗಬೇಕು?
ನರೇಂದ್ರ ಮೋದಿನೇ, ಇನ್ಯಾರು ಆಗ್ತಾರೆ?
ರಾಹುಲ್ ಗಾಂಧಿ ಅವರಾದ್ರೆ?
ಅವರಾದರೂ ಅವರು ಏನು ಮಾಡ್ತಾರೆ ನೋಡೋಣ. ಆದರೆ ಈಗ ಆಗಿಲ್ಲಲ್ಲ ಅವರು, 3 ಎಲೆಕ್ಷನ್ನಿಂದ ಆಗಿಲ್ಲ ಅವರು. ಆದರೆ ಏನು ಮಾಡ್ತಾರೆ ನೋಡೋಣ, ಜನಾಭಿಪ್ರಾಯ ಅದು, ನಮ್ದೇನೈತೆ.
ಓಕೆ ಅಣ್ಣ, ಈ ಕಾಂಗ್ರೆಸ್ ಅವರು ಬಸ್ ಫ್ರೀ ಮಾಡಿದಾರಲ್ಲ, ಅದರಿಂದ ಏನೋ ನಿಮ್ಗೆ ತೊಂದರೆ ಆಗ್ತಿದ್ಯಾ?
ತೊಂದರೆನೇ ಅಲ್ಲ ಅವ್ರದ್ದು. ಫ್ರೀ ಫ್ರೀ ಬಿಟ್ಟಾಗಿಂದ ತೊಂದರೆ ತಾನೇ ಅವರು.
ಯಾಕೆ?
ಬಸ್ಸಲ್ಲಿ ಆಟೋದಲ್ಲಿ ಬಂದರೆ ಸ್ವಲ್ಪ ಹೊತ್ತಾದರೂ ಕಾಯ್ಕೊಂಡು ಬಸ್ಸಲ್ಲಿ ಹೋಗ್ತಾರೆ ಅವರು. ಆಟೋ ಹತ್ತಲ್ಲ, ಒಂದು 5 ನಿಮಿಷ ಲೇಟ್ ಆದರೂ ಪರವಾಗಿಲ್ಲ, ಬೇರೆ ಅದು ಕಾಸು ಉಳಿದಿದ್ದು ಏನಕ್ಕಾರ ಖರ್ಚಾಗುತ್ತಂತ ಬಸ್ಸಲ್ಲಿ ಹೋಗ್ತಾ ಇದ್ವಿ.
ಗೃಹಲಕ್ಷ್ಮಿ ಮತ್ತೆ ಇದು ಕರೆಂಟ್ ಬಿಲ್ ಇದೆಲ್ಲ ನಿಮಗೆ ಬರ್ತಾ ಇದೆಯಾ ಅಣ್ಣ?
ಸರ್, ನಮ್ಮ ಮನೇಲಿ ಯಾರಿಗೂ ಬರ್ತಾ ಇಲ್ಲ. ನಮ್ಮ ಮನೇಲಿ ನಮ್ಮ ತಾಯಿಗೆ ಬರ್ತಾ ಇಲ್ಲ. ಕೆಲವ್ರಿಗೆ ಬರ್ತಾ ಇದೆ, ಕೆಲವ್ರಿಗೆ ಬರ್ತಾ ಇಲ್ಲ.
ಅದು ಮಾಡಿರೋದು ಒಳ್ಳೇದಾ ಕೆಟ್ಟದಾ ಈ ತರ ಇದ್ರೆ?
ಕೆಟ್ಟದೇ ತಾನೇ, ನಮ್ಮ ದುಡ್ಡು ನಮಗೆ ಕೊಡ್ತಾರೆ ಅವರು. ಅಲ್ಲೊಂದು ಟ್ಯಾಕ್ಸ್ ಇದು ಅದು ಅಂತ ನಮಗೆ ಹಾಕ್ತಾರೆ ರಿಟರ್ನು.
ಯಾರು ಗೆಲ್ಲೋ ಚಾನ್ಸಸ್ ಇದೆ ಅಣ್ಣ ಇಲ್ಲಿ?
ನಮ್ಮ ಪಕ್ಕ BJP. ಅವಾಗೂ BJP, ಇವಾಗೂ BJP.
ಯಾಕೆ?
ಅವಾಗಿಂದ ನಾವು BJPಗೆ ಹಾಕ್ತಿರೋದು. ಇವಾಗ ಮೋದಿ ಇನ್ನೂ BJPಗೆ ಓಟಾಗೋದು.
ಅಲ್ಲ, ಇಲ್ಲಿ BJP ಅವರು ಮತ್ತೆ ಇದು JDS ಅಲ್ಲ ಮೈತ್ರಿ ಆಗಿರೋದು ಒಳ್ಳೇದಾ?
ಯಾರೇ ಬರಲಿ ಪಕ್ಕ BJP. ಸರ್, ನಾವು ಹೇಳ್ತಾ BJP ಯಾವ ಕಡೆ ಇದ್ರೆ ಆ ಕಡೆ, ಯಾವ ಕಡೆ ಹೋದ್ರೆ ಆ ಕಡೆ ಸಪೋರ್ಟ್ ಮಾಡೋದು ಗ್ಯಾರಂಟಿ.
ವ್ಯಕ್ತಿ ನೋಡಿ ಓಟ್ ಹಾಕ್ತೀರಾ, ಪಕ್ಷ ನೋಡಿ ಓಟ್ ಹಾಕ್ತೀರಾ?
ಪಕ್ಷ ನೋಡಿ, BJP ಪಕ್ಷ.
ಪಕ್ಷ ಯಾರು ನಿಂತ್ಕೊಳ್ಳಿ, ಮೈನ್ ನಮ್ಮ ಪಕ್ಷ ಬರಬೇಕು. ಕಾಂಗ್ರೆಸ್ಗ, BJPಗ, JDSಗ?
BJP.
ಯಾಕೆ?
ಅದು ಒಳ್ಳೆ ಕೆಲಸ ಮಾಡೋರೆ
ಯಾರು ಮಾಡಿರೋದು?
ಕುಮಾರಸ್ವಾಮಿ.
ಕುಮಾರಸ್ವಾಮಿ BJP ಅವರು.
ಹ್ಞೂ, ಕುಮಾರಸ್ವಾಮಿ ಬಂದರೆ ಆಗ ಆ ಯಪ್ಪನ ಯಾವ ಕಡೆ ಹೋದ್ರೆ ಆ ಕಡೆ ನಾವು.
ಹಾಂ, ಅದು ಕುಮಾರಸ್ವಾಮಿ BJP ಅವರಾ?
ಹೌದು,
JDS ಅವ್ರು ಯಾರು?
ಇವಾಗ JDS ಇಲ್ಲ ಈ ಕಡೆ, ನಮ್ಮ ಕಡೆ.
JDS ಬರಲ್ಲ ಇಲ್ಲಿ, ಬರೀ ಕುಮಾರಸ್ವಾಮಿನೇ.
ಹ್ಞೂ, ಕುಮಾರಸ್ವಾಮಿ.
ಪ್ರೈಮ್ ಮಿನಿಸ್ಟರ್ ಯಾರಾಗ್ಬೇಕು ಇವಾಗ? ರಾಹುಲ್ ಗಾಂಧಿ ಅವ್ರು ಆಗ್ಬೇಕಾ, ನರೇಂದ್ರ ಮೋದಿ ಅವ್ರು ಆಗ್ಬೇಕಾ?
ನರೇಂದ್ರ ಮೋದಿ, ಇವಾಗ ನರೇಂದ್ರ ಮೋದಿ ಆಗಬೇಕು.
ಯಾರು ಗೆಲ್ಲೋ ಚಾನ್ಸಸ್ ಇದೆ ಅಣ್ಣ ಇಲ್ಲಿ?
ನಾವು Mallesh Babu ಅಂತ ಗೆಲ್ಲೋ ಚಾನ್ಸ್ ಇದೆ.
ಯಾಕೆ?
ಅವ್ರು ಚೆನ್ನಾಗಿ ಮಾಡ್ತಾರೆ. JDS BJP ಒಂದಾಗ್ಯಾರಲ್ಲ, ಚೆನ್ನಾಗಿ ಮಾಡ್ತಾ ಇದ್ದಾರೆ.
ಹಾ, ಚೆನ್ನಾಗಿ ಮಾಡ್ತಾ ಇದ್ದಾರೆ. ಪ್ರಧಾನಮಂತ್ರಿ ಯಾರಾಗ್ಬೇಕು?
ಯಾರಾಗಬೇಕು ಮೊದಲು ಇದ್ದಾರೆ ಆಗ್ತಾರೆ ಅಷ್ಟೇ. ಮೊದಲು
ಮೋದಿ ಅವರೇ ಆಗ್ತಾರಾ? ರಾಹುಲ್ ಗಾಂಧಿ ಅವ್ರು ಬರಲ್ವಾ?
ಅವ್ರು ಬಂದರೆ ಅವರು ಒಳ್ಳೇದೇ ಅಲ್ಲ, ಒಳ್ಳೇದೇ.
ಯಾರು ಬಂದ್ರೆ ಒಳ್ಳೇದೇ. ಅರೆ ಇಲ್ಲಿ ನಿಮ್ಮ ಮತ
ನಮ್ಮ ಮತ BJP.
BJP ಅವ್ರಿಗೆ. ಓಕೆ ಅಣ್ಣ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.